ನಮಸ್ಕಾರ ವೀಕ್ಷಕರೇ, ಸೈಂಟಿಫಿಕ್ ವಾಸ್ತು ವಿತ್ ದುಷ್ಯಂತ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವರ್ಷ. ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಸೈಂಟಿಫಿಕ್ ವಾಸ್ತು ತಜ್ಞ ಡಾಕ್ಟರ್ ದುಷ್ಯಂತ್. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ವೀಕ್ಷಕರೇ, ಇವತ್ತು ಮನೆಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಬಾಗಿಲ್ ಬಗ್ಗೆ ಚರ್ಚೆ ಮಾಡೋಣ. ಮನೆಗೆ ಮುಖ್ಯ ದ್ವಾರ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ?
ಮನೆಗೆ ಮುಖ್ಯ ದ್ವಾರ ಮನೆಗೆ ಬರುವಂಥ ಅವಕಾಶಗಳನ್ನು ಹೇಳ್ತಾರೆ. ಮುಖ್ಯ ದ್ವಾರ ಅನ್ನುವಂಥ ವಿಚಾರ ಅಂದರೆ ಮನೆಗೆ ಅವಕಾಶಗಳ ಸಂಕೇತ. ವೈಜ್ಞಾನಿಕವಾಗಿ ಬೆಳಕು ಗಾಳಿ ಒಂದೇ ಅಲ್ಲ, ಅವಕಾಶಗಳು ಬರ್ತವೆ, ವಂಶಾಭಿವೃದ್ಧಿ ಆಗುತ್ತೆ, ಅಷ್ಟೈಶ್ವರ್ಯಗಳು ಬರ್ತವೆ. ನಾನು ಹೇಳ್ದಂಗೆ ಕಳೆದ ಸಂಚಿಕೆಯಲ್ಲಿ ಕುಬೇರ ಅನ್ನೋದಕ್ಕೆ ಈ ಬಾಗಿಲು ಸಹ ಒಂದು ಕಾರಣಕರ್ತರು ಆಗಿರ್ತಾರೆ. ಹಾಗಾಗಿ ಬಾಗಿಲನ್ನು ಇಡುವಂಥದ್ದೇ ವೈಜ್ಞಾನ. ಆ ಒಂದು ಇಟ್ಟಾಗ ಮನೆಗೆ ತಂತಾನಾಗೆ ಲಕ್ಷ್ಮಿ ಕಟಾಕ್ಷೆ, ಆರೋಗ್ಯ, ಐಶ್ವರ್ಯ. ಮನೆ ಕಟ್ಟುವುದು ಸಹ ಜಾರೋ ಬಂಡಿ ಮೇಲೆ ಕೂತಂಗೆ ಮನೆ ಕೆಲಸ ಆಗುತ್ತೆ. ಬಾಗಿಲಿಗೆ ಅಷ್ಟು ವಿಶೇಷತೆ ಕೊಡಬೇಕು ನಾವು.
ಯಾವ ದಿಕ್ಕಲ್ಲಿ ಬಾಗಿಲಿಟ್ರೆ ಸೂಕ್ತ ನಿಮ್ಮ ಪ್ರಕಾರ?
ಪ್ರಪಂಚ ಗೋಲಾಕಾರ ಇರೋದ್ರಿಂದ ನಾಲ್ಕು ದಿಕ್ಕು ವಿಶೇಷತೆಯನ್ನು ಒಳಗೊಂಡಿರುತ್ತದೆ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಯಾವುದು ಶ್ರೇಷ್ಠ, ಅತಿ ಶ್ರೇಷ್ಠ?
ಎರಡು ಕೈ, ಎರಡು ಕಾಲು, ಯಾವುದು ಶ್ರೇಷ್ಠ ಅಂತ ನೀವು ಹೇಳ್ತೀರಾ? ನಿಮಗೆ ಯಾವುದು ಬೇಡ ಅಂತ ಅನಿಸುತ್ತೆ?
ನಾಲ್ಕು ಇಂಪಾರ್ಟೆಂಟ್.
ಹಾಗಾಗಿ ನಾಲ್ಕು ದಿಕ್ಕು ಕೂಡ ಸರ್ವಶ್ರೇಷ್ಠವಾದದ್ದು. ನಾಲ್ಕು ದಿಕ್ಕಿನಲ್ಲಿ ಶುಭಕರವಾದ ಜಾಗದಲ್ಲಿ ಇಡಬೇಕು. ರಾಶಿ ನಕ್ಷತ್ರದ ಮೇಲೆ ಬಾಗಿಲನ್ನು ಗಮನಿಸಬಾರದು, ಎಣಿಸಬಾರದು.
ಈಗ ಸಾಮಾನ್ಯವಾಗಿ ಬ್ರೋಕರ್ಗೆ ಮೊದಲೇ ಹೇಳಿಬಿಟ್ಟಿರ್ತಾರೆ, ನಂದು ಮೇಷ ವೃಷಭ ಈ ಥರ ಇದೆ, ನನಗೆ ಯಾವ್ದು ಆಗಿ ಬರುತ್ತೆ ಅಂತ. ಬ್ರೋಕರ್ಸು ಅವ್ರಿಗೆ ಆಗಿ ಬರಲ್ಲ, ಈ ದಿಕ್ಕು ಈ ಬಾಗಿಲು ಆಗಿ ಬರಲ್ಲ, ನಕ್ಷತ್ರದ ಆಧಾರದ ಮೇಲೆ ಇಡ್ತಾರಲ್ಲ, ಅದು ಹೇಗೆ?
ರಾಶಿ ನಕ್ಷತ್ರದ ಮೇಲೆ ಬಾಗಿಲನ್ನು ಮಾಡಲೇಬಾರದು. ವಿಜ್ಞಾನದ ಕ್ರಮ ಏನಿದೆ, ವಾಸ್ತು ಅನ್ನುವುದನ್ನು ಉತ್ತರಕ್ಕೆ, ಪೂರ್ವಕ್ಕೆ, ಪಶ್ಚಿಮಕ್ಕೆ, ದಕ್ಷಿಣಕ್ಕೆ ಶುಭಕರ ಜಾಗದಲ್ಲಿ, ಶುಭಕರ ಅಂದರೆ ಒಂದು ದಿಕ್ಕಿನಲ್ಲಿ,
ಪೂರ್ವದಲ್ಲಿ ಇಡೋದಾದ್ರೆ ಎಲ್ಲಿ ಇಡಬೇಕು?
ಪೂರ್ವದಲ್ಲಿ ಇಡುವುದಾದರೆ ಪೂರ್ವದ ಈಶಾನ್ಯ ಭಾಗವನ್ನು ಶುಭ ಎಂದು ಪರಿಗಣನೆ ಮಾಡ್ತಾರೆ. ಪೂರ್ವದ ಈಶಾನ್ಯನ ಹೊರತುಪಡಿಸಿ ಪೂರ್ವ ಆಗ್ನೇಯದಲ್ಲಿ ಬಾಗಿಲು ಇರಬಾರ್ದು,
ನಿಷಿದ್ಧ. ಒಂದು ವೇಳೆ ನಿಷಿದ್ಧ ದಿಕ್ಕಿನಲ್ಲಿ ಬಾಗಿಲಿಟ್ರೆ ಏನಾಗ್ಬೋದು? ಯಾವ್ಯಾವ ರೀತಿ ಸಮಸ್ಯೆ ಅವರು ಎದುರಿಸ್ತಾರೆ?
ಒಂದೊಂದು ದಿಕ್ಕಿನಲ್ಲೂ ಒಂದೊಂದು ಕಾರಣಗಳು ಬರ್ತವೆ, ಒಂದೊಂದು ವಾಸ್ತುದೋಷ ಸಹ ಬರುತ್ತೆ. ಒಂದೇ ದಿಕ್ಕಿನಲ್ಲಿ ಎರಡು ಬಾಗಿಲಿಟ್ಟಿರೋರ ಮನೆಯನ್ನು ವಿಜ್ಞಾನದ ಪ್ರಕಾರ ಕಳಿಸ್ಕೊಟ್ರೆ ನಾನು ಅವ್ರ ಮನೆಯಲ್ಲಿ ಏನಿದೆ ಅಂತ ನಿಮಗೆ ಡೈರೆಕ್ಟಾಗಿ ಲೈವ್ ನಿಮಗೆ ನಿದರ್ಶನ ಕೊಟ್ಟು ಹೇಳಿಸ್ತೇನೆ. ಪೂರ್ವ ದಿಕ್ಕಿನಲ್ಲಿ ಶುಭವಾದ ಜಾಗ ಬಾಗಿಲು ಅಂತೇಳ್ಬಿಟ್ಟು ಇವರು ತುಂಬ ಹತ್ರ ತೊಗೊಂಡೋಗಿ ಇಟ್ಬಿಡ್ತಾರೆ. ಅದನ್ನು
ದುಷ್ಯಂತ್, ವಾಸ್ತು ಪ್ರಕಾರ ಮೈನ್ ಡೋರನ್ನು ನಿರ್ಣಯ ಮಾಡೋದು ಹೇಗೆ?
ನಿರ್ಣಯ ಮಾಡೋಕ್ಕೆ ಮನೆ ಓನರು ನಿರ್ಣಯ ಮಾಡಿಕೊಡೋದು. ಅದೇ ರೀತಿ ವಾಸ್ತುಶಾಸ್ತ್ರವನ್ನು ಚೆನ್ನಾಗಿ ಅನುಭವ ಅರಿತು ಒಂದು 10ರಿಂದ 15 ವರ್ಷ ಮನೆಗಳನ್ನು ಕಟ್ಟಿ ಕಟ್ಟಿರುವಂಥ ಗಾರೆ ಕೆಲಸದ ಮೇಸ್ತ್ರಿ ಸಹ ಅದನ್ನು ನಿರ್ಣಯ ಮಾಡುವಾಗ ಅವರೊಂದು ಅನಿಸಿಕೆನ ಅಭಿಪ್ರಾಯ ತಿಳಿಸಬೇಕು. ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ಅವಲಂಬಿತರಾಗಿ ಆಯಾ ಮಾಡುವಂತೆ ಮಾಡಿಕೊಂಡು ಮುಖ್ಯ ದ್ವಾರ ನಮ್ಮ ಯಜಮಾನರಿಗೆ ಇದೇ ಆಗಬೇಕಂತೆ ಅಂತ ನಮ್ಮ ಜ್ಯೋತಿಷ್ಯದವರು, ಸ್ವಾಮಿಗಳು, ದೇವಸ್ಥಾನ ಪೂಜಾರು, ಅರ್ಚಕರು ಬರೆದುಕೊಟ್ಟವ್ರು ಅಂತ ಹೇಳಿ ಅವರ ಪ್ರಕಾರ ನೀವು ಬಾಗಿಲನ್ನು ಇಡಬಾರ್ದು. ಮನೆ ನಿವೇಶನ ಅನ್ನೋದು ವಾಸ್ತುಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಶಿ ನಕ್ಷತ್ರದ ಮೇಲೆ ಬಾಗಿಲನ್ನು ಇಡಬಾರದು.
ಯಾಕೆ ರಾಶಿ ನಕ್ಷತ್ರಕ್ಕೆ ಅನುಗುಣವಾಗಿ ಬಾಗಿಲು ಇಡಬಾರ್ದು?
ಈಗ ಇವರ ಹೆಸರಿಗೆ, ಇವರಿಗೆ ಒಂದು ವಯಸ್ಸಾಗಿದೆ, 50 ವಯಸ್ಸಾಗಿದೆ, ಇವ್ರ ಹೆಸರಲ್ಲಿ ಮನೆ ಕಟ್ಟೋ ಯೋಗ ಬಂದಿದೆ, ಇವ್ರಿಗೋಸ್ಕರ ನೀವು ಬಾಗಿಲನ್ನು ಇಟ್ಟಿದ್ದೀರ. ಅವರ ಕಾಲಾವಧಿ ಆದ ಮೇಲೆ ಅವ್ರಿಗೋಸ್ಕರ ಇಟ್ಟಿರುವಂಥ ಬಾಗಿಲನ್ನ ನೀವು ತೆಗಿಬೇಕಾ? ಇದು ವಿಜ್ಞಾನ. ಇದನ್ನು ನೀವು ಅರ್ಚಕರನ್ನು ಕೇಳಿ ಅಥವಾ ಪೂಜಾರಿಗಳನ್ನ, ಜ್ಯೋತಿಷ್ಯದವ್ರನ್ನ ಕೇಳಿ.
ಆ ಮನೆ ಮಾರಬೇಕು ಅಂತ ಆದಾಗ
ನಂತರ ಹೌದು, ನಂತರ ಅದೇ ವಿಷಯ ಹೇಳ್ತಿದ್ದೀನಿ. ನಂತರ ಈಗ ಅವರು ಗೋಪಾಲಯ್ಯ ಅಂತ ಇರ್ತದೆ, ಉದಾಹರಣೆಗೆ ಹೆಸರು ಹೇಳೋದು ಬೇಡ, ಗೋಪಾಲಯ್ಯ ಅಂತ ಇರುತ್ತೆ. ಗೋಪಾಲಯ್ಯನವರಿಗೆ ಇದೇ ದಿಕ್ಕಿಗೆ ಬಾಗಲನ್ನ ಬರ್ಕೊಟ್ಟಿರ್ತಾರೆ ಅರ್ಚಕರು. ಗೋಪಾಲಯ್ಯ ಅವರ ಕಾಲಾವಧಿ ಆದಮೇಲೆ ಆ ಮನೆ ಜೀವ ಇಲ್ವಾ, ಅವ್ರಿಗೋಸ್ಕರ ಬಾಗಿಲಿಟ್ಟಿರೋದು ನ್ಯಾಯನ? ಈ ವಿಜ್ಞಾನನ ಸ್ವಲ್ಪ ಮೂಢನಂಬಿಕೆಯಿಂದ ಆಚೆ ಹೋಗಿ ನಾವು ಎಲ್ಲರಿಗೂ ಒದಗುವಂಥ, ಎಲ್ಲರಿಗೂ ಒಳ್ಳೆಯದಾಗುವಂಥ, ಸಮವಾಗಿ ಯೋಗಗಳು ಬರುವಂಥ ಬಾಗಿಲನ್ನು ನಾವಿಡಬೇಕು. ನಾವು ಮೂಢನಂಬಿಕೆಗಳನ್ನು ನಂಬಬಾರದು. ಜ್ಯೋತಿಷ್ಯ ಶಾಸ್ತ್ರದ ರಾಶಿ ನಕ್ಷತ್ರದ ಮೇಲೆ ಇಟ್ಟ ಮೇಲೆ ಆ ಮನುಷ್ಯ ಕಾಲಾವಧಿ ಆದ ನಂತರ ನೀವು ಹಾಗಾದರೆ ಆ ಮನೇಲಿ ವಾಸನೆ ಮಾಡಬಾರ್ದು. ಇದನ್ನು ನೀವು ಬಾಗಿಲು ನಿರ್ಣಯ ಮಾಡುವಾಗ ಜ್ಯೋತಿಷ್ಯ ಶಾಸ್ತ್ರದವ್ರನ್ನ, ಗಾರೆ ಕೆಲಸದವ್ರನ್ನ ಮತ್ತು ಅರ್ಧಂಬರ್ಧ ತಿಳಿದಿರುವಂಥ ಕಾಮಗಾರಿ ಕಟ್ಟಡ ಮಾಡುವಂಥವ್ರನ್ನ ಕೇಳಬಾರ್ದು. ಒಬ್ಬ ತರಬೇತಿಯಾಗಿ ಅನುಭವ ಉಳ್ಳುವಂಥ ವಾಸ್ತು ಸಲಹೆಗಾರನನ್ನು ನಮಗೆ ಇಷ್ಟೇ ಅವಕಾಶ ದಕ್ಷಿಣಕ್ಕೆ, ಇಷ್ಟೇ ಅವಕಾಶ ಪಶ್ಚಿಮಕ್ಕೆ, ಅಥವಾ ಇಷ್ಟೇ ಅವಕಾಶ ಉತ್ತರಕ್ಕೆ ಇರೋದರಲ್ಲಿ ಇದರಲ್ಲಿ ನಮಗೆ ಒಳ್ಳೇದು ಮಾಡಿಕೊಡಿ ಅಂತ ಹೇಳಿದಾಗ ಅವರು ಅಳತೆ ತೆಗೆದುಕೊಂಡು ಶುಭ ಜಾಗವನ್ನು ನಿರ್ಣಯ ಮಾಡಿ ಕೊಡ್ತಾರೆ.
ದಕ್ಷಿಣ ದಿಕ್ಕಿನ ನಿವೇಶನ ಇರುತ್ತೆ, ಅಲ್ಲಿ ಬಾಗಿಲಿಡೋ ಪರಿಸ್ಥಿತಿ ಬಂದರೆ ಯಾವ ರೀತಿ ಹೇಳ್ತೀರಾ?
ದಕ್ಷಿಣ ದಿಕ್ಕಿಗೆ ದಕ್ಷಿಣ ಅಳತೆಯ ವಿಸ್ತೀರ್ಣ ತೆಗೆದುಕೊಂಡು ದಕ್ಷಿಣದ ಚೌಕಟ್ಟನ್ನು ಕೂರಿಸಬೇಕು. ನೋಡಿ, ಬಾಳೆ ಎಲೆ ಅನ್ನೋದು, ಬಾಳೆ ಗಿಡ ಅನ್ನೋದು ವ್ಯತ್ಯಾಸ ಹೇಗಿದೆ ಅಂದರೆ, ಬಾಳೆ ಕಂಬ ಅನ್ನೋದು ಚೌಕಟ್ಟಾಗಿರಬೇಕು ಮನೆಯಲ್ಲಿ, ಬಾಳೆ ಎಲೆ ಅನ್ನೋ ಥರ ಹೌದು ಎಲೆಗಳನ್ನು ಮಾಡ್ತಾರೆ.
4 ರೆಕ್ಟ್ಯಾಂಗಲ್ ಇರಬೇಕು.
ಹೌದು, ರೆಕ್ಟಾಂಗಲ್ ಅನ್ನೋದನ್ನು ಆಯತಕಾರದಲ್ಲಿ ಚೌಕಟ್ಟನ್ನು ಕೂರಿಸಬೇಕು. ದಕ್ಷಿಣ ದಿಕ್ಕಿನಲ್ಲಿ ವಿಸ್ತೀರ್ಣವನ್ನು ಅಳತೆ ಮಾಡಿ, ಅಂದರೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರುವಂಥ ಬಾಗಿಲಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ದಕ್ಷಿಣ ಭಾಗದಲ್ಲಿ ಅಳತೆ ತೆಗೆದುಕೊಂಡು ಶುಭ ಜಾಗ ಬಂದು ದಕ್ಷಿಣ ಆಗ್ನೇಯ.
ದಕ್ಷಿಣ ಆಗ್ನೇಯದಲ್ಲಿ ಶುಭಕರವಾದ ಜಾಗದಲ್ಲಿ ಆಯತಾಕಾರದ ಚೌಕಟ್ಟನ್ನು ಕೂರಿಸಿದರೆ ಶುಭ ಆಗುತ್ತೆ.
ಅದೇ ರೀತಿ ಪಶ್ಚಿಮ ದಿಕ್ಕು ಆದರೆ?
ಓಕೆ, ಪಶ್ಚಿಮ ದಿಕ್ಕಿನಲ್ಲಿ ಪಶ್ಚಿಮದ ವಿಸ್ತೀರ್ಣ ತೆಗೆದುಕೊಂಡು ಅದರ ಅಳತೆ ಅಂದರೆ ಉತ್ತರದಿಂದ ದಕ್ಷಿಣಕ್ಕೆ ಪಶ್ಚಿಮದ ಭಾಗಕ್ಕೆ ಅಳತೆನ ಮಾಡ್ಕೊಂಡಾಗ ಆ ಅಳತೆಯಲ್ಲಿ ಶುಭವಾದ ಜಾಗವೇ ಪಶ್ಚಿಮ ವಾಯುವ್ಯ. ಪಶ್ಚಿಮ ವಾಯುವ್ಯದಲ್ಲಿ ಶುಭಕರವಾದ ಜಾಗದಲ್ಲಿ ಚೌಕಟ್ಟು ಅಂದರೆ ನಾನು ಹೇಳೋದ್ನಲ್ಲ ಬಾಳೆ ಕಂಬದ ಥರ ಚೌಕಟ್ಟು ಎಲೆ ಬರಬೇಕು.
ಉತ್ತರ ದಿಕ್ಕಿನಲ್ಲಿ ಇಡೋದಾದರೆ?
ಓಕೆ, ಉತ್ತರ ದಿಕ್ಕಿನಲ್ಲಿ ಉತ್ತರದ ವಿಸ್ತೀರ್ಣ ತೆಗೆದುಕೊಂಡು ಶುಭಕರವಾದ ಜಾಗದಲ್ಲಿ ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ಉತ್ತರ ಭಾಗಕ್ಕೆ ಉತ್ತರ ಈಶಾನ್ಯದ ಶುಭಕರ ಜಾಗದಲ್ಲಿ ಮಾತ್ರ ಬಾಗಿಲಿಡಬೇಕು.
ಪೂರ್ವದಲ್ಲಿ ಆಗಲೇ ನೀವು ಹೇಳ್ದಾಗೆ
ಪೂರ್ವದಲ್ಲಿ ಈ ಇತ್ತೀಚಿನ ಫ್ಯಾಷನ್ನಲ್ಲಿ ಜನಗಳು ಎರಡೆರಡು ಬಾಗಿಲಿಡ್ತಿದ್ದಾರೆ. ನಾನು ಎರಡೆರಡು ಬಾಗಿಲು ಅಂತ ಹೇಳ್ತೇನೆ. ಎರಡೆರಡು ಬಾಗಿಲಲ್ಲಿ ಒಂದು ಬಾಗಿಲು ಮಾತ್ರ ಜನರ ಗಮನದಲ್ಲಿರುತ್ತೆ, ಇನ್ನೊಂದು ಬಾಗಿಲು ಕಾಣೋದಿಲ್ಲ, ಬಟ್ ಪರಿಣಾಮ ಕೊಡುತ್ತೆ. ಹೆಣ್ಣಿಗೆ ಅಡುಗೆ ಮನೆಯಲ್ಲಿ ಅಡುಗೆ ಕೋಣೆಯಲ್ಲಿ ಅವರಿಗೆ ಪಾತ್ರೆ ತೊಳೆಯಲು ಯುಟಿಲಿಟಿ ಅನ್ನೋದು ಒಂದು ಕಾನ್ಸೆಪ್ಟು ಇತ್ತೀಚೆಗೆ ಶುರುವಾಗಿದೆ. ಯುಟಿಲಿಟಿ ಬಂದಾಗ ಮನೆ ಕೆಲಸ ಮಾಡೋಕ್ಕೆ, ಪಾತ್ರೆ ತೊಳೆಯೋಕ್ಕೆ ಒಂದು ಸಿಬ್ಬಂದಿ ವರ್ಗದವ್ರನ್ನ ನಿರ್ಣಯ ಮಾಡ್ಕೊಂಡಿರ್ತಾರೆ. ಅವರಿಗೋಸ್ಕರ ಒಂದು ಪೂರ್ವ ದಿಕ್ಕಿನಲ್ಲಿ ಅಡುಗೆ ಕೋಣೆಯ ಪಕ್ಕದಲ್ಲಿ ಅನಿಷ್ಟ ಬಾಗಿಲನ್ನು ಇಡ್ತಾರೆ. ಅಂದರೆ ಪೂರ್ವ ದಿಕ್ಕಿನಲ್ಲಿ ಗಮನವಿಲ್ಲದೆ ದಕ್ಷಿಣಕ್ಕೆ ಇಡಬಾರ್ದಂತೆ, ಬಾಗಿಲಿಟ್ಟರೆ ಯಮನ್ ದ್ವಾರ ಅಂತೆ ಅಂತ ಹೆದರ್ಕೊಂಡು ಮೂಢನಂಬಿಕೆ ಮಾಡಿಕೊಂಡು ಪೂರ್ವಕ್ಕೆ ಒಂದು ಅನಿಷ್ಟವಾದ ಜಾಗದಲ್ಲಿ ಅಡುಗೆ ಕೋಣೆಯ ಈಶಾನ್ಯ ಭಾಗ, ಪೂರ್ವ ಈಶಾನ್ಯ ಭಾಗದಲ್ಲಿ ಅನಿಷ್ಟವಾದ ಒಂದು ಬಾಗಿಲಿಟ್ಟು ಗಂಡಸಿನ ಸೊಂಟವನ್ನು ಮುರಿತಾರೆ ಇವರು. ಮತ್ತು ಮನೆಯಲ್ಲಿ ಸಾಂಕ್ರಾಮಿಕ ಕಾಯಿಲೆಗಳು ಶುರು ಆಗುತ್ತದೆ. ಒಂದೇ ಮನೆಯಲ್ಲಿ ಶುಭಕರವಾದ ಜಾಗ ಬಂದು ಪೂರ್ವದ ಈಶಾನ್ಯ ಆದರೆ ಅಡುಗೆ ಕೋಣೆಯ ಹತ್ರ ಕಾಣದಂತೆ ಮರೆಮಾಚಿದಂತೆ ಒಂದು ಬಾಗಿಲನ್ನಿಟ್ಟು ಮನೆಗೆ ಸಂಕಷ್ಟ ತರ್ತಾರೆ. ಹಾಗಾಗಿ ಪೂರ್ವ ದಿಕ್ಕಿನಲ್ಲಿ ಶುಭ ಇದೆ, ಅಶುಭನೂ ಇದೆ. ಅಶುಭ ಜಾಗದಲ್ಲಿರುವಂಥ ಬಾಗಿಲು ಪೂರ್ವದಲ್ಲಿ ಬರುವಂಥ ಶುಭ ಈಶಾನ್ಯ ಭಾಗನ ಹಾಳು ಮಾಡುತ್ತೆ. ಹಾಗಾಗಿ ಪೂರ್ವ ದಿಕ್ಕಿನಲ್ಲಿ ಅಡುಗೆ ಕೋಣೆಯ ಪಕ್ಕದಲ್ಲಿರುವಂಥ ಈಶಾನ್ಯಕ್ಕೆ, ಅಡುಗೆ ಕೋಣೆಯ ಒತ್ತಿದಂತೆ ಈಶಾನ್ಯಕ್ಕೆ ಇರುವಂಥ ಬಾಗಿಲನ್ನು ನೀವು ಒಂದು ವಾರ ಮುಚ್ಚಿ ನೋಡಿ, ನಿಮಗೆ ರಿಸಲ್ಟ್ಸ್ ಕೊಡುತ್ತೆ. ಅದನ್ನೇ ದಕ್ಷಿಣಕ್ಕೆ ಇಟ್ಕೊಳ್ಳಿ. ಅದೇ ಬಾಗಿಲನ್ನು ಭಾಳ ಸುಲಭದಲ್ಲಿ 4 ಆಳೆಗಳು, ಈಗ ಸಕಲೇಶ್ಪುರ, ಹಾಸನ, ಚಿತ್ರದುರ್ಗ, ಮಂಗಳೂರು, ಇತ್ತೀಚೆಗೆ ಈ ಕಡೆ ಎಲ್ಲರೂ ಒಂದೇ ಮನೆಗೆ 2 ಸೆಟ್ಟು ಕಿಟಕಿ ಬಾಗಿಲನ್ನು ಜೋಡಿಸುವಂತೆ ಬಾಗಿಲು ಮಾಡ್ಕೊತಿದ್ರು. ಕಷ್ಟಪಡಬೇಡಿ, ಪೂರ್ವಕ್ಕೆ ಮಾಡಲೇಬೇಕು ಅಂದರೆ ಅದೇ ಬಾಗಿಲನ್ನು ಕಿಟಕಿ ಮಾಡಿಕೊಳ್ಳಿ. ಒಂದು ಹೋಟೆಲಲ್ಲಿ ಹೇಗೆ ಕ್ಯಾಬಿನೆಟ್ ಮಾಡಿ ಕೊಡ್ತಿರೋ ಸರ್ವಿಂಗು ಅದೇ ಥರ ಮಾಡಿಕೊಂಡು ಪಾತ್ರೆ ಸಾಮಾನು ತೊಳ್ಕೊಳ್ಳಿ, ಪ್ರಾಬ್ಲಮ್ ಸಾಲ್ವ್ಡ್.
ನೀವು ಹೇಳೋ ಪ್ರಕಾರ ನಾಲ್ಕು ದಿಕ್ಕು ಸೂಕ್ತ, ನಾಲ್ಕು ದಿಕ್ಕು ಸೂಕ್ತ ಅಲ್ಲ ಅಂತ.
ಹೌದು, ನಾಲ್ಕು ದಿಕ್ಕಿನಲ್ಲಿ ಶುಭಕರವಾದ ಜಾಗ ಸೂಕ್ತ. ಕಣ್ಣಿರುವಂತೆ ಲಕ್ಷಣವಾಗಿ ಬಾಗಿಲು, ಮನೆಗೆ ಬಾಗಿಲು ತುಟಿಯಂತೆ. ನೀವು ಪೂರ್ವ ದಿಕ್ಕಿಗೆ ಮನೆಯ ಬಾಗಿಲನ್ನು ಇಟ್ಟಾಗ ನಿಮಗೆ ತುಟಿಯೆಲ್ಲ ಏನೆಲ್ಲ ಬರುತ್ತೆ, ತುಟಿ ಎಲ್ಲೆಲ್ಲಿ ಏನೇನು ತಿನ್ನುತ್ತೆ, ಎಲ್ಲ ರೀತಿಯಾದ ವಸ್ತುಗಳನ್ನು ತಿನ್ನುತ್ತೆ. ಹಾಗಾಗಿ ತುಟಿ ಸವಿಬೇಕಂದ್ರೆ ಸರಿಯಾದ ಜಾಗದಲ್ಲಿ ಇರಬೇಕು. ಒಂದೇ ಮುಖಕ್ಕೆ ಎರಡೆರಡು ತುಟಿಗಳನ್ನಿಟ್ಟರೆ ಅದು ವಿಜ್ಞಾನ ಅಲ್ಲ. ಮತ್ತು ಹಾಂ,
ಹಾಗೆ ಇನ್ನೊಂದು ಪ್ರಶ್ನೆ, ನೈಋತ್ಯದಲ್ಲಿ ಬೆಡ್ರೂಮ್ ಮಾಡಿರ್ತಾರೆ, ಮಾಸ್ಟರ್ ಬೆಡ್ರೂಮ್ ಅಂತ, ಅಲ್ಲಿ ಒಂದು ಬಾಲ್ಕನಿ ಡೋರ್ ಇಟ್ಟಿರ್ತಾರೆ,
ಬಾಲ್ಕನಿ ಡೋರು ಯಾಕೆ ಇಡ್ತಾರೆ?
ಸಂಜೆ ಕಾಫಿ ಕುಡಿಯೋಕ್ಕೆ, ಹರಟೆ ಹೊಡೆಯೋಕ್ಕೆ, ಈ ರೀತಿಯಾಗಿ.
ಓಕೆ, ಅಲ್ಲಿ ಬಾಗಿಲನ್ನು ಇಡಬಾರ್ದು. ಯಾಕಂದರೆ ನಿಮಗೆ ಶುಭವಾದ ಜಾಗವು ನಿಮಗೆ ಕಾಫಿ ಕುಡಿಯಲಿಕ್ಕೆ ನೀವು ಗರ್ಭ ಅಂದರೆ ಟೋಟಲಾಗಿ ನಾವೊಂದು ಟೋಟಲಿ ಸೇಫ್ಟಿ ಆದ ಜಾಗ, ಸುರಕ್ಷಿತವಾದ ಜಾಗ ಅಂದರೆ ನೈಋತ್ಯ ಭಾಗ.
ಸುರಕ್ಷಿತವಾದ ಜಾಗ.
ಅದರಲ್ಲಿ ಪಶ್ಚಿಮಕ್ಕೂ ನೀವು ಬಾಗಿಲಿಟ್ಟರೆ ಸಮಸ್ಯೆ, ದಕ್ಷಿಣಕ್ಕೂ ಬಾಗಿಲಿಟ್ಟರೆ ಏನಪ್ಪ ಸಮಸ್ಯೆ? ನೀವು ಸ್ವಂತ ಮನೆ ತೆಗೆದುಕೊಂಡಾಗ ಒಂದು ಬಲೂನಿಗೆ ಗಾಳಿ ಹೋಗಲಿಕ್ಕೆ ಅವಕಾಶ ಇದೆಯಾ?
ಇಲ್ಲ.
ಗಾಳಿ ಹೋಗಲಿಕ್ಕೆ, ಗಾಳಿ ತುಂಬುವಂಥ ಅವಕಾಶ ಬಲೂನ್ಗೆ ಎಂಟ್ರೆನ್ಸಲ್ಲಿರುತ್ತೆ. ಅದಕ್ಕೆ ನೀವು ಗೊತ್ತಿಲ್ಲದೆ ಒಂದು ತೂತಿಟ್ಟರೆ ಗಾಳಿ ಹೋಗುತ್ತೆ. ಅದೇ ರೀತಿ ನಿಮ್ಮ ಮನೆಗೆ ಶುಭವಾದ ಜಾಗ, ನೀವು ಕಷ್ಟಪಟ್ಟು ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಬಂದು ಒಂದು ಕಾಫಿ ಕುಡಿಯೋಕ್ಕೋಸ್ಕರ ಬಾಲ್ಕನಿ ಡೋರ್ ಇಟ್ಟರೆ ಇದೇ ಮನೆ ನಿಮ್ಮನ್ನು ಸ್ಲೋಲಿ ಮಾಟ ಮಂತ್ರ ಮಾಡಿದಂತೆ, ಅಂದರೆ ನಿಮ್ಮನ್ನು ಮೋಡಿ ಮಾಡಿದಂತೆ ಮತ್ತೆ ನಿಮ್ಮನ್ನು ಬಾಡಿಗೆ ಮನೆಗೆ ಕರ್ಕೊಂಡು ಹೋಗುತ್ತೆ. ಈ ಮನೆಯನ್ನು ಕ್ರಯಪತ್ರ ಮಾಡಿ ಮಾರ್ತೀರ. ನೀವು ಕಾಫಿ ಕುಡಿಯೋಕ್ಕೋಸ್ಕರ ಈ ಮನೆ ಮಾರೋದೇ ನಿಜ ಆದರೆ ನೀವು ಕಾಫಿ ಕುಡಿಯೋಕ್ಕೆ ಆ ಬಾಗಿಲು ಇಟ್ಕೊಬೋದು ಬಾಲ್ಕನಿದು.
ನೈಋತ್ಯ ಮತ್ತು ಆಗ್ನೇಯ ಎರಡು ನಿಷಿದ್ಧ.
ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಪಶ್ಚಿಮಕ್ಕಾಗಲಿ ಅಥವಾ ದಕ್ಷಿಣಕ್ಕಾಗಲಿ ಬಾಗಿಲು ಇಡಬಾರದು.
ಒಂದು ವೇಳೆ ಇಟ್ಟರೆ ಯಾವ ರೀತಿ ಸಮಸ್ಯೆಗಳನ್ನ ಅವರು ಎದುರಿಸ್ತಾರೆ?
ಮನೆಯಲ್ಲಿ ದಕ್ಷಿಣಕ್ಕೆ ಇಟ್ಟರು ಪಶ್ಚಿಮಕ್ಕೆ ಇಟ್ಟರು ಮನೆಯಲ್ಲಿ ಗಂಡ ಹೆಂಡತಿಯವರಲ್ಲಿ ಮನಸ್ಪೂರ್ವಕವಾಗಿ ಕೆಲಸಗಳು ಅವರದು ಆಗೋದಿಲ್ಲ. ನಿಮಗೆ ಬಂದಿರುವಂಥ ಅವಕಾಶಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇದ್ದಲ್ಲಿ ನೀವು ಬಾಗಿಲನ್ನು ಅಲ್ಲಿಟ್ಟರೆ ಸಮಸ್ಯೆಗಳ ಒಂದು ಸರಮಾಳೆಯೇ ಬರುತ್ತೆ, ಸುರಿಮಳೆನೇ ಆಗುತ್ತದು.
ಸುರಿಮಳೆ.
ಅವ್ರಿಗೆ ಇಟ್ಟಿರೋರ ಮನೆದು ಫೋನ್ ಮಾಡಿ ಕಳಿಸ್ಲಿ ನನಗೆ, ಅವ್ರಿಗೆ ಅವರು ತೋರಿಸಿದ್ರೆ ನಾನು ಅದನ್ನು ಹೇಳ್ತೀನಿ, ಅವ್ರು ಒಪ್ಕೊತಾರೆ. ಅವ್ರು ಏನಿಲ್ಲ, ಬಾಗಿಲು ಹಾಕಿ ಬೀಗ ಹಾಕಿ ನಮ್ಮದಲ್ಲ ಅಂತ ಮರ್ತೋಗ್ಬೇಕು. ಅದನ್ನು ಇಟ್ಟರೆ ಅವರು ಉದ್ಧಾರ ಆಗ್ತಾರೆ.
ಬಾಗಿಲಿನ ಅಳತೆ ವಿಚಾರಕ್ಕೆ ಬರೋದಾದರೆ ಅಳತೆ ಹೇಗಿರಬೇಕು ಮತ್ತು ಬಾಗಿಲಿನ ಅಲಂಕಾರ ಹೇಗಿರಬೇಕು?
ಬಾಗಿಲಿನ ಅಲಂಕಾರ ಅಂತ ಹೇಳಿದಾಗ, ಈಗ ಅಲಂಕಾರ ಅನ್ನೋದೊಂದು ವಿಷಯ. ಬಾಗಿಲನ್ನು ನಾವು ಒಂದು ಅವಕಾಶಗಳ ಸಂಕೇತ ಅಂದಾಗ ಅದು ಸಡಗರ ಮಾಡೋದರಲ್ಲಿ ತಪ್ಪೇನಿಲ್ಲ. ಮತ್ತು ಸಡಗರ ಅನ್ನೋದಕ್ಕಿಂತ ಮುಂಚೆ ಅದರ ಒಂದು ಎಲೆ ದ್ವಾರವನ್ನು ಚಲಿಸುವಂಥ ದಿಕ್ಕು ಗಡಿಯಾರ ಚಾಲ್ತಿ ಆದರೆ ಅದಕ್ಕೆ ಅಲಂಕಾರ ಹೆಚ್ಚಾಗಿ ಪ್ರಜ್ವಲಿಸುತ್ತದೆ. ಮತ್ತು ಅದಕ್ಕೆ ಬೇಕಾಗಿರುವಂಥ ಚಿಲಕ ಹಾಕುವಂಥ ಒಂದು ಲ್ಯಾಚ್ ಏನು ಬೋಲ್ಟ್ ಹಾಕ್ತಾರೆ, ಅದು ಸಹ ವಾಸ್ತು ಪ್ರಕಾರ ಅನುಕೂಲವಾಗಿರಬೇಕು. ಬಾಗಿಲಲ್ಲಿ ನೀವು ಮನೆಗೆ ತಕ್ಕಂತೆ ಬಾಗಿಲು ಇಡ್ತಾರೆ, ಅದರಲ್ಲಿ ವಿಜ್ಞಾನದ ವಿರೋಧ ಇಲ್ಲ. ಅದನ್ನು ನೀವು ಇಡುವಂಥ ಜಾಗ ಸ್ಪಷ್ಟವಾಗಿಟ್ಟರೆ ಅದರ ಕೆಲಸ ಅದು ಮಾಡುತ್ತೆ. ಒಬ್ಬ ಮನುಷ್ಯನೇ ಅಳತೆ ತಕ್ಕಂತೆ ಬಾಗಿಲಿರಬೇಕು ಅಂತ ಹೇಳಂತೆ, ಒಬ್ಬ ಬಟ್ಟೆ ಇಡುವಂತೆ ಮನೆಗೂ ಅಳತೆ ತಕ್ಕಂತೆ ಬಾಗಿಲಿಡಬಹುದು.
ಈಗ ಅಳತೆ ವಿಚಾರಕ್ಕೆ ಬಂದರೆ ಎಷ್ಟು ಅಳತೆ ಇರಬೇಕು ಬಾಗಿಲು?
ಮನೆಗೆ ಲಿಂಟಲ್ ಹಾಕುವಂಥ ಲೆಕ್ಕದಲ್ಲಿ, ಚಜ್ಜೆ ಹಾಕುವಂಥ ಲೆಕ್ಕದಲ್ಲಿ ಒಂದು ಸಾಮಾನ್ಯವಾದ ಒಂದು ಅಳತೆ, ಮನುಷ್ಯರು ಓಡಾಡುವಂಥದ್ದು, ಸರಳವಾಗಿ ಓಡಾಡುವಂಥದ್ದು, ಸಮಾಧಾನದಲ್ಲಿ ಓಡಾಡುವಂಥದ್ದು ವಿಶ್ವಕರ್ಮನಿಗೆ ಒಂದು ಲೆಕ್ಕಾಚಾರ ಗೊತ್ತಿರುತ್ತೆ. ಆ ಮನೆಗೆ ಆಯದ ಲೆಕ್ಕಾಚಾರ ತಗೊಂಡು ಮಾಡಿದ್ರೆ ಸಾಕು. ಅದಕ್ಕೆ ನಿಷಿದ್ಧವಾದ ಇದೇ ಅಳತೆ ಮಾಡಬೇಕು, ಇದನ್ನು ದಾಟಿಸ್ಬೇಕು ಅಂತ ಏನಿಲ್ಲ. ಒಂದು ಶುಭಕರ ಒಂದು ಲಕ್ಷಣ ಇರಲಿ. ಈಗ ನೀವು ಹಾಕಿರುವಂಥ ಕೋಟನ್ನು ನಾನು ಹಾಕಿದ್ರೆ ಅದು ಅಲಂಕಾರ ಆಗಲ್ಲ, ಒಂದು ಸ್ವಲ್ಪ ಟೈಟ್ ಆಗ್ಬೋದು. ಅದೇ ಥರ ನಾನು ಹಾಕಿರೋದು ನೀವು ಹಾಕೋಕ್ಕಾಗಲ್ಲ. ನಿಮ್ಗೆ ಅಳತೆ ತಕ್ಕಂತೆ ಚೆನ್ನಾಗಿ ಕಾಣುವಂತೆ ಮಾಡಬೇಕು. ಅದು ಸ್ವಲ್ಪ ಸಂಭ್ರಮವಾಗಿರಲಿ, ವೈಭವೀಕರಣವಾಗಿರಲಿ ಅಂತ. ಮತ್ತು ಅದರ ಮನೆಯ ಹೊರಗೆ ಒಳಗೆ ಕೂಡ ಸಹ ನೀವು ನಿಮ್ಮದು ಪ್ರಶ್ನೆಗಳಿದೆ ಅಲ್ಲಿ.
ಬಾಗಿಲಿನ ಅಲಂಕಾರ ಹೇಗಿರಬೇಕು? ಈಗ ಪಕ್ಕದಲ್ಲೇ ಚಪ್ಪಲಿ ಸ್ಟ್ಯಾಂಡ್ ಇರುತ್ತೆ, ಪೊರ್ಕೆಗಳನ್ನ ಇಡ್ತಾರೆ ಮೈನ್ ಡೋರ್ ಹತ್ರನೇ, ಜೊತೆಗೆ UPS ಇಡ್ತಾರೆ.
ಓಕೆ, UPSನ್ನು ಮನೆ ಬಾಗಿಲು ತೆಗೆದ ನಂತರ ಮನೆ ಬಾಗಿಲನ್ನು ಪೂರ್ವ ದಿಕ್ಕಿನಲ್ಲಿದ್ದರೆ ನೀವು ಅಥವಾ ಉತ್ತರ ದಿಕ್ಕಿನಲ್ಲಿದ್ದರೆ ಆ ಮೂಲೆ ತಂದು ಇಡಬಾರ್ದು.
UPS ಅಲ್ಲಿ ಇರಬಾರ್ದು.
ಯಾಕೆ? ಈಗ ಬಾಗಿಲಿರೋದೇ ಅವಕಾಶಗಳ ಸಂಕೇತ. ಅದಕ್ಕೆ ನೀವು ತಾಯಿ ಅಂತ ಬಾಗಿಲು ಅಂತ ಹೇಳಿ ಪೂಜೆ ಮಾಡಿ ಅದನ್ನು ಕೂರಿಸುವಾಗ ಎಷ್ಟೊಂದೆಲ್ಲ ನೀವು ಎಷ್ಟೊಂದು ಎಮೋಷ್ನಲ್ಲಿ ನೀವು ಮಾಡ್ತೀರಾ. ಆದರೆ ಯಾಕೆ ನಿಮಗೆ ಗೊತ್ತಿಲ್ಲದೆ UPSನಲ್ಲಿ ತಂದಿಡ್ತೀರಾ ಮತ್ತು MCB ಬಾಕ್ಸ್ನಲ್ಲಿ ತಂದಿಡ್ತೀರಾ? ತಪ್ಪದು. ಅಗ್ನಿ ಮೂಲೆಗೆ MCB ಮತ್ತು UPS inverter ಹೋಗಬೇಕು. ಇಲ್ಲ ಮನೆಗೆ ಕೇಡುಗಳು ಬರಬೇಕು ಅನ್ನೋದಿದ್ದರೆ ನೀವು KEB, BESCOM, electrician, electricals ಮಾಡುವಂಥ ವ್ಯಕ್ತಿಗಳಿಗೆ ನೋಡಪ್ಪ ನಿನಗೆ ವಾಸ್ತು ಗೊತ್ತಿದೆಯಾ, ನಿನಗಿಲ್ಲಿ ಹಾಕು ಅಂತ ಹೇಳ್ಕೊಟ್ಟವನು ಯಾರು, ನಿನಗೆ ಯಾರು ವಾಸ್ತು ಸಲಹೆಗಾರ ತರಬೇತಿ ಕೊಟ್ಟವನೇ, ನೀನು ಹಾಕ್ಸಿರುವಂಥ ಮನೆ ಎಷ್ಟು ಗೆದ್ದಿದ್ಯಾ ಪ್ರಶ್ನೆ ಮಾಡಿ. UPSನಿಂದ ನಿಮಗೆ ನೀವು ಮನೆಗೆ ಕರೆಂಟನ್ನು ಯಾವುದೇ ತೊಂದರೆ ಇಲ್ಲದೆ ಹೋಗಬೇಕು ಅನ್ನೋ ವಿಚಾರಕ್ಕೆ ಸಡಗರ ಮಾಡ್ಕೊಬೇಕಂದ್ರೆ ಆ ಕರೆಂಟಿಂದ ಕೂತು ನಿಮ್ಮ ಶಿರ, ಅದು ಶಿರದಲ್ಲಿ ತಲೆ ಮೇಲೆ ಕರೆಂಟ್ ಇಟ್ಕೊತೀರ, ನಿಮಗೆ ತಲೆ ಮೇಲೆ ಕರೆಂಟ್ ಇಟ್ಕೊಳೋಂಥ ಕರ್ಮ ಬೇಕಾ? ಯಾಕೆ ಆಗಲ್ಲ ಸರ್ ಅಂದರೆ ಅಗ್ನಿ ಮೂಲೆಯಲ್ಲಿ ಅಡುಗೆ ಕೋಣೆಯಲ್ಲಿ ಸಂಪೂರ್ಣ ದಕ್ಷಿಣ ದಿಕ್ಕಿನಲ್ಲಿ ಅಡುಗೆ ಕೋಣೆ ಮೇಲೆ ಒಂದು ಚಿಕ್ಕ ಕ್ಯಾಬಿನೆಟಲ್ಲಿ ಒಂದು ಬ್ಯಾಟ್ರಿ ಇಟ್ಕೊಳ್ಳಿ, ಇನ್ವರ್ಟರ್ ಇಟ್ಕೊಳ್ಳಿ, ಸ್ವಿಚ್ ಹಾಕೊಳ್ಳಿ. ಇಲ್ಲಿ ಒಡೆಯದೇ ಒಂದು ಕ್ಲಾಂಪ್ ಸಿಸ್ಟಮಲ್ಲಿ ಡ್ಯಾಮೇಜ್ ಮಾಡಿದ್ರೆ ರನ್ ಮಾಡ್ಕೊಳ್ಳಿ. ಮನಸ್ಸಿದ್ರೆ ಮಾರ್ಗ.
ಅದನ್ನು UPS ವಿಚಾರ ಹೇಳಿದೆ. MCBನೂ ಸಹ ಅಷ್ಟೇ. ಅದನ್ನೇನು ಮೇಂಟೆನೆನ್ಸ್ಗೆ ಬರುತ್ತೆ ಅಂದರೆ ಅಲ್ಲಿ ಕರೆಂಟ್ ಬರುತ್ತೆ, ಅಲ್ಲೇನು ನಾವೇನು ನೀವು ಆಪ್ರೇಟ್ ಮಾಡಲ್ಲ. ಹಾಗಾದರೆ ಸ್ವಿಚ್ಚನ್ನು ಓಪನ್ ಮಾಡಿ ಕರೆಂಟನ್ನು ಕೈ ಮುಟ್ಟರೆ ಶಾಕ್ ಹೊಡೆಯಲ್ವಾ ಅಲ್ಲಿ?
ಹೊಡೆದೇ ಹೊಡೆಯುತ್ತೆ.
UPS inverter ಮುಟ್ಟಿದ್ರೆ ಹೊಡೆಯಲ್ವಾ? ಹಾಗಾಗಿ ಮುಟ್ಟಬಾರದು. ಅದರಲ್ಲಿ ನಾವು ನೀರು ಇಡ್ತೀರಿ ಸರ್, ಅದರಲ್ಲಿ ನಾವು ಡಿಸ್ಟಿಲ್ ವಾಟ್ರ್ ಹಾಕ್ತೀರಿ, ಅವೆಲ್ಲ ಸುಳ್ಳು. ಕರೆಂಟ್ ಇರುತ್ತೆ, ಕೈಯಲ್ಲಿಟ್ಟರೆ ಶಾಕ್ ಹೊಡೀತದೆ. ಅಂದರೆ ಅರ್ಥ ಶಕ್ತಿ ಓಡಾಡ್ತಿದೆ, ಶಕ್ತಿನ ಶಕ್ತಿ ಜಾಗಕ್ಕೆ ವರ್ಗಾಯಿಸಬೇಕು. MCBನೂ ಅಷ್ಟೇ. ಮತ್ತು ಮನೆ ಹೊರಗಡೆ ಇನ್ನೊಂದು ಸವಾಲು ಏನಂದರೆ, ಸರ್ ಕಾಣಲ್ಲ ನಿಮಗೆ ಅಂತ ಮೀಟ್ರ್ ಬಾಕ್ಸ್ ಹಾಕ್ಕೊಡ್ತಾರೆ, ಅದು ತಪ್ಪು. ಅದು ಸಹ ಅಗ್ನಿಮೂಲೆಗೆ ಹೋಗ್ಬೇಕು.
ಮನೆಗೆ ಎಷ್ಟು ಬಾಗಿಲುಗಳಿರಬೇಕು?
ಮನೆಗೆ ಬಾಗಿಲು ಅನುಕೂಲಕ್ಕೆ ತಕ್ಕಂತೆ ಮನೆ ಒಳಗೆ ಹೊರಗೆ ಎಲ್ಲ ಸೇರಿ ಚೌಕಟ್ಟು ಕೂರಿಸುವುದರ ಮೇಲೆ ಹೋಗಬೇಕು. ಸಮ ಸಂಖ್ಯೆಯಲ್ಲೇ ಬರಬೇಕು. ಅದ್ರ ಬಗ್ಗೆ ಗಂಭೀರವಾಗಿ ಹೇಳ್ಕೊಡ್ತೇನೆ. ಮತ್ತು ಪ್ರತಿಯೊಂದು ಮನೆಯ ನಿದರ್ಶನ ಕೊಡ್ತಾ ಕೊಡ್ತಾ ನಾನು ಮುಂದೆ ನಿಮಗಳೆಲ್ಲರಿಗೂ ಹೇಳ್ಕೊಡ್ತೇನೆ. ಕನ್ಫ್ಯೂಸ್ ಆಗಬೇಡಿ. ಮನೆಗೆ 2 ಬಾಗಿಲು, 4, 6, 8, ಆಯಿತಾ, 11, 13, 15, 17. ಮತ್ತು ನಾವು ಶುರು ಮಾಡುವಾಗ ಒಂದು ಬಾಗಿಲಿಡ್ತಾರೆ, ಒಂದನ್ನು ಸಹ ಇಡ್ಬೋದು. ಅದರ ಸಮಸಂಖ್ಯೆ ಲೆಕ್ಕದಲ್ಲಿ ನಾವು 17 ಹೇಳಿದ ಮೇಲೆ 19 ಬಾಗಿಲು ಇಡ್ಬೋದು. ನಾವು 19 ಇಟ್ಟ ಮೇಲೆ 20 ಇಡಂಗಿಲ್ಲ, 22, 24, 26, ಮತ್ತು ಒಂದು ಲೆಕ್ಕ ಆಗುವಂತೆ 28 ಅಂದರೆ 2 ಮತ್ತು 8 ಸೇರಿದಾಗ ಒಂದಾಗುತ್ತೆ, 28 ಹಾಕುವಾಗುತ್ತೆ. ಮತ್ತು ಅದೇ ರೀತಿ 29, 2 9 11 ಆಗುತ್ತೆ, ಅಂದರೆ 2 ಆಗುತ್ತೆ, ಅದು 29 ಆಗುತ್ತೆ. 31, 33, 35. ಈ ಲೆಕ್ಕದಲ್ಲಿ ಮನೆಗೆ ಎಂಟ್ರಿ ಕೊಟ್ಟಾಗ, ಮನೆಗೆ ಎಂಟ್ರಿ ಕೊಡುವಾಗ ಅಂದರೆ ಮನೆಯ ಮುಖ್ಯ ದ್ವಾರ ಅಂತ ಮಾತ್ರ ಅಲ್ಲ, ಪ್ರತಿಯೊಂದು ದ್ವಾರವೂ ಮುಖ್ಯ ದ್ವಾರವೇ, ಎಲ್ಲವೂ ಮುಖ್ಯ ದ್ವಾರವೇ. ನೀವು ನಡ್ಕೊಂಡು ಹೋಗ್ತೀರಾ, ಹಾಗೆ ನಡ್ಕೊಂಡು ಹೋಗುವಾಗ ಸಿಗುವಂಥ ಚೌಕಟ್ಟಲ್ಲಿ ಈ ಒಂದು ಏನು ನಂಬರ್ಗಳು ಏನು ಹೇಳಿದೆ ಅಷ್ಟು ಬಾಗಿಲುಗಳನ್ನು ಗ್ರೌಂಡ್ ಫ್ಲೋರಿಂದ ಡೂಪ್ಲೆಕ್ಸ್ಗೆ, ಟ್ರಿಪ್ಲೆಕ್ಸ್ಗೆ ಇದೇ ಥರ 4 ಮಾಡಿಗಳ ಒಂದೇ ಎಂಟ್ರೆನ್ಸ್ ಇದೆ, ಈ ರೀತಿ ಮಾಡಬೇಕಾಗುತ್ತೆ. ಮನೆಗೆ ಹೊರಗಡೆ ಬರುವ ಬಾಗಿಲಲ್ಲ, ಬೆಡ್ರೂಮಲ್ಲಿ ಬರುವಂಥ ಚೌಕಟ್ಟು ಇರುವಂಥ ಪ್ರತಿಯೊಂದು ಛಜ್ಜೆ ಇರುವಂಥ, ನೀವು ಸರಾಗವಾಗಿ ಆಯಾಸ ಇಲ್ಲದೆ ನಡೆದಾಡುವಂಥ ಪ್ರತಿಯೊಂದು ಬಾಗಿಲುಗಳನ್ನು, ಚೌಕಟ್ಟುಗಳನ್ನು ಲೆಕ್ಕ ತಗೊಬೇಕು.
ಬಾತ್ರೂಮಲ್ಲಿ ಫೈಬರ್ ಡೋರ್ ಇರುತ್ತಲ್ಲ, ಅದಕ್ಕೆ?
ಬಾತ್ರೂಮಲ್ಲಿರುವಂಥ ಫೈಬರ್ ಡೋರ್ನು ಕೌಂಟಿಂಗ್ ನೀವು ತೊಗೊಳ್ಳೇಬೇಕು. ಯಾಕೆಂದರೆ ಅದು ಸಹ ನೀವು ಓಡಾಡಲಿಕ್ಕೆ ಲೆಕ್ಕಾಚಾರ ಆಗೋದ್ರಿಂದ ಅದನ್ನು ಬಳಸಬೇಕು.